ಹುಬ್ಬಳ್ಳಿ: ರಾಮಕೃಷ್ಣ ವಿವೇಕಾನಂದ ಆಶ್ರಮ ಶರನ್ನವರಾತ್ರಿ ಉತ್ಸವ 2025 21 ಸೆಪ್ಟೆಂಬರ್ 2025 ರವಿವಾರದಿಂದ 2 ಅಕ್ಟೋಬರ್ 2025 ಗುರುವಾರದವರೆಗೆ ಕಲ್ಯಾಣನಗರ ರಂಗಮಂದಿರ ಆಶ್ರಮದ ಎದುರುಗಡೆ, ಕಲ್ಯಾಣನಗರ, ಹುಬ್ಬಳ್ಳಿಯಲ್ಲಿ ನಡೆಯಲಿದೆ. 21-9-2025ರಿಂದ 21-0-2025ದವರೆಗೆ ಶರನ್ನವರಾತ್ರಿ ಮಹೋತ್ಸವ ರಾಮಕೃಷ್ಣ ವಿವೇಕಾನಂದ ಆಶ್ರಮದಲ್ಲಿ ಹೋಮ, ಹವನ, ಪಾರಾಯಣ ಅಲ್ಲದೆ ವಿವಿಧ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಜರುಗುವ ಈ ಉತ್ಸವದಲ್ಲಿ ಭಾಗವಹಿಸಿ ಶ್ರೀ ದುರ್ಗಾಮಾತೆಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಆಶ್ರಮದ ಅಧ್ಯಕ್ಷರಾದ ಪರಂಪೂಜ್ಯ ಶ್ರೀ ಸ್ವಾಮಿ ತೇಜಸಾನಂದಜಿ ಮಹಾರಾಜ್, ಧರ್ಮದರ್ಶಿಗಳಾದ ಸಂಭಾಜಿ ಬಸವರಾಜು ಬಾಳೆ ಅಂಗಡಿ, ದಯಾನಂದ ರಾವ್ಡಾ, ನಾಗಲಿಂಗ ಮುರುಗಿ ಉಪಸ್ಥಿತಿದ್ದರು.
ನಾಡಿನ ಸಮಸ್ತ ಸಜ್ಜನರೇ, ರಾಮಕೃಷ್ಣ ವಿವೇಕಾನಂದ ಆಶ್ರಮ ಹುಬ್ಬಳ್ಳಿ ಕಲ್ಯಾಣ ನಗರ ವತಿಯಿಂದ ಬರುವ 2025 ಐದನೆಯ ನವರಾತ್ರಿ ಉತ್ಸವಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ಕಾರ್ಯಕ್ರಮವು ಸೆಪ್ಟೆಂಬರ್ 21ನೇ ತಾರೀಕು ದುರ್ಗಾಮೂರ್ತಿಯ ಮೆರವಣಿಗೆಯೊಂದಿಗೆ ಪ್ರಾರಂಭವಾಗಿ 22ನೇ ತಾರೀಕು ದೇವಿಯನ್ನು ಪ್ರತಿಷ್ಠಾಪಿಸಿ 10 ದಿನಗಳ ಕಾಲ ಅಕ್ಟೋಬರ್ 2ರವರೆಗೆ ಪ್ರತಿದಿನವೂ ಕೂಡ ಮುಂಜಾನೆ ಪೂಜೆ, ಹೋಮ, ಪಾರಾಯಣ, ಪ್ರವಚನಗಳು ಹಾಗೂ ಸಾಯಂಕಾಲ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಇದಕ್ಕೆಲ್ಲಕ್ಕೂ ಕೂಡ ನೀವೆಲ್ಲ ಪಾಲ್ಗೊಂಡು ಈ ಉತ್ಸವವನ್ನು ಹೆಚ್ಚಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಕಾರ್ಯಕ್ರಮ ಏನೇನು ಮಾಡ್ತಾರೆ ಸರ್? ಕಾರ್ಯಕ್ರಮ ಏನೇನು ಮಾಡ್ತಿದ್ದೀರಾ?
ವಿಶೇಷವಾಗಿ ಹೋಮಗಳು, ಪ್ರತಿದಿನವೂ ಅದರದೇ ಆದಂಥ ಆ ದೇವತೆಯ ಹೋಮಗಳು ಮಾಡ್ತೀವಿ. ಆಮೇಲೆ ಕುಮಾರಿ ಪೂಜೆ ಅಂತ ಒಂದು ವಿಶೇಷ ಕಾರ್ಯಕ್ರಮ ಇರುತ್ತೆ. ಆಮೇಲೆ ಲಲಿತಾ ಕುಂಕುಮಾರ್ಚನೆಗಳು, ಆ ಥರ ಕಾರ್ಯಕ್ರಮಗಳು ಇರುತ್ತೆ. ಆಮೇಲೆ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ದೊಡ್ಡಾಟ, ಆಮೇಲೆ ನಾಟಕ, ಯಕ್ಷಗಾನ, ಗಾಯನ, ನೃತ್ಯ, ಎಲ್ಲ ಕಾರ್ಯಕ್ರಮಗಳು.
ಡೈಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತವೆ?
ಪ್ರತಿದಿನವೂ ಕೂಡ ಇರುತ್ತೆ ಸಾಯಂಕಾಲ ಸಾಂಸ್ಕೃತಿಕ
ದೇವಿಗೆ ಆರತಿ
ವಿಶೇಷವಾಗಿ ದುರ್ಗಾದೇವಿ ಮೂರ್ತಿಗೆ ತೇರಾರತಿ ಬೆಳಗುವುದು ಒಂದು ವಿಶೇಷ.
ಮೆರವಣಿಗೆ ಎಷ್ಟು ಜನ ಕೊಡ್ಬೋದು? ಮೆರವಣಿಗೆ ಎಷ್ಟು ಜನ ಕೊಡ್ಬೋದು ರೀ?
ಮೆರವಣಿಗೆಗೆ ಒಂದು 500 ಜನವರೆಗೆ ಸೇರ್ತಾರೆ.
ಕೊಡ್ಬೋದು. ಮತ್ತು ವಿಶೇಷ ಕಾರ್ಯಕ್ರಮ ಯಾವ್ದು ಹಮ್ಮಿಕೊಂಡಿದ್ದೀರಾ? ಓಕೆ.